ಟು ಸಿ ವಿರಾಟ್ ಕೊಹ್ಲಿ ನಾವು ನಾವು ಫುಲ್ ಎಕ್ಸೈಟ್ ಕಾಯ್ದಿದ್ದೀವಿ ಎಕ್ಸೈಟ್ಮೆಂಟ್ ಇರದೇ ತುಂಬಾ ಖುಷಿ ಆಗಿದೆ ನಿನ್ನೆ ಬೇಜಾರಾಗ್ತಾ ಇತ್ತು ನೋಡ್ಬಿಟ್ಟು ಫಸ್ಟ್ ಇನ್ನಿಂಗ್ಸ್ ನೋಡ್ಬಿಟ್ಟು ಆಮೇಲೆ ಸೆಕೆಂಡ್ ಇನ್ನಿಂಗ್ಸ್ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು ಈ ಸಲ ಕಪ್ ನಾವು ಅದೇ ದೊಡ್ಡ ಮಾತು ವಿರಾಟ್ ಕೊಹ್ಲಿ ಅವರ್ ಒಳಗಡೆ ಬಿಟ್ಬಿಟ್ಟೆ ನಮ್ಗೆ ಸಾಕು ಇನ್ನೇನು ಬೇಡ ಅಲ್ಲಿ ಫುಲ್ ಇವಾಗ ಎರಡೇ ನಿಮಿಷದಲ್ಲಿ ಸ್ಟ್ಯಾಂಪ್ ಈಡಾಕ್ಬಿಡಿರೋದು ಆದ್ರೆ ಇವಾಗ ಒಳಗ್ ಬಿಟ್ರೆ ಸಾಕು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾ ಆರ್ ಸಿ ಬಿ ಹದಿನೆಂಟು ವರ್ಷದ ಆಮೇಲೆ ಅಂತ ಹೇಳ್ತಾ ಇದ್ರಿ ನಮ್ಗೆ ಡಿಸಪಾಯಿಂಟೆಡ್ ಆಗ್ತಾ ಇತ್ತು ಈ ಸತಿಗೆ ಗೆದ್ದಿರೋದಿಕ್ಕೆ ಏನು ಮಾತಾಡಕ್ ಮಾತೇ ಇಲ್ಲ ಆರ್ ಸಿ ಬಿ ಅಂದ್ರೆ ಏನಂತ ಪ್ರೂಫ್ ಮಾಡಿದಾರೆ ಜೈ ಆರ್ ಸಿ ಬಿ ಜೈ ಆರ್ ಸಿ ಬಿ ರಾಮಾಯಣದಲ್ಲಿ ರಾಮ ಹದಿನಾರು ವರ್ಷ ಬಿದ್ರು ಆದ್ರೆ ಈ ಸತಿ ಹದಿನೆಂಟು ವರ್ಷ ಒಂದ್ ವರ್ಷ ಬಿದ್ದರು ಯಾರು ಆರ್ ಸಿ ಬಿ ಅದೇ ಕಪ್ಪು ಈ ಸತಿ